ನಾವು ಮೊಟ್ಟ ಮೊದಲಾಗಿ ನಾನು ದೇವರಿಗೆ ಉಪಕಾರ ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಬೋರ್ಡಿಂಗ್ ಹೋಮನ ಅವರು ತುಂಬಾ ಬಹಳ ಒಂದು ಗೌರವದಿಂದ ಆ ಮಕ್ಕಳ ಮೇಲೆ, ನಿಮ್ಮ ಮೇಲೆ ಒಂದು ಪ್ರೀತಿಯಿಂದ ಅವರು ಬರ್ತಾರೆ. ಅದರಿಂದ ನಾನು ಮೊಟ್ಟ ಮೊದಲಿಗೆ ನಾನು ದೇವರಿಗೆ ಉಪಕಾರ ಹೇಳ್ತಾ Prakaash priyyadarsshan ಬಳಗದವರಿಗೆ ನಿಮ್ಮೆಲ್ಲರಿಗೂ ಸಹ ನನ್ನ ಪ್ರೀತಿಪೂರ್ವಕವಾದ ಉಪಕಾರಗಳನ್ನು ತಿಳಿಸ್ತೇನೆ. ದೇವರು ನಿಮ್ಮ ಈ ಸೇವೆಗೆ ಉತ್ತಮ ಪ್ರತಿಫಲ ಕೊಡಲಿ, ಸಮಾಜದಲ್ಲಿ ಈ ದೇಶದಲ್ಲಿ ಉತ್ತಮ ನಾಯಕರುಗಳಾಗಿ ನೀವು ಮುಂದುವರಿಲಿ ಅಂತ ಹೇಳ್ಕೊಂಡು ನಾವು ನಮ್ಮ ಪ್ರಾರ್ಥನೆಯಲ್ಲಿ ನಿಮ್ಮನ್ನು ನೆನೆಸ್ಕೊಳ್ತೇವೆ. ಮತ್ತು ಎಲ್ಲ ಮಕ್ಕಳಿಗೆ ನೀವು ಕೊಡುವಂಥ ಪ್ರತಿ ಒಂದೊಂದು ಒಂದು ಸಣ್ಣ ವಸ್ತುವಾಗಲಿ ಅದು ಆಶೀರ್ವಾದದ ಸಹಾಯವಾಗಿರಲಿ. ಅದರಿಂದ ಈ ಸಮಯದಲ್ಲಿ ಇಲ್ಲಿರುವ ಎಲ್ಲ ಮಕ್ಕಳ ಪರವಾಗಿ, ನಮ್ಮ ಕಮಿಟಿಯ ಪರವಾಗಿ ನಾನು ತಿರುಗೊಂದಾವರ್ತನೆ ಪ್ರೀತಿಯಿಂದ ವಂದಿಸ್ತಾ ಇದ್ದೇನೆ.
ಎಸ್ ಪ್ರಕಾಶ್ ಪ್ರಿಯಾದರ್ಶನ ಸ್ನೇಹ ಬಳಗದ 181ನೇ ಕಾರ್ಯಕ್ರಮ, 149ನೇ ಕಾರ್ಯಕ್ರಮದಲ್ಲಿ ನಿಮ್ಮಲ್ಲಿ ಬಂದಿದ್ದು. ಮಧ್ಯದಲ್ಲಿ 2 ತಿಂಗಳು ರಜೆ ಇರೋದ್ರಿಂದ ಸ್ವಲ್ಪ ಲೇಟಾಗಿ ನಿಮ್ಮ ಹತ್ರ ನಾವು ಬರ್ತಾ ಇದ್ದೀವಿ. ಇವತ್ತು ಹಣ್ಣಿನ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಮಂಜೇಶ್ ಅವರು, ಇವರು ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿ ನಗರ ಪಾಲಿಕೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಅವರಿಗೆ ಆ ಭಗವಂತ ಕೊಟ್ಟಿರೋ ಸೇವೆ ಮಾಡಲಿಕ್ಕೆ ಕೊಟ್ಟಿರೋ ಒಂದು ಅವಕಾಶದಲ್ಲಿ ಸಾಕಷ್ಟು ಜನರಿಗೆ ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಸ್ನೇಹ ಬಳಗದಿಂದ ಮತ್ತು ವೈಯಕ್ತಿಕವಾಗಿ ತಾಯಿ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನ ಕರುಣಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಅವರ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹಾಗೆ ನಮ್ಮೆಲ್ಲರ ಆತ್ಮೀಯರು, ನಮ್ಮ ಬಳಗಕ್ಕೆ ಸಾಕಷ್ಟು ಛಾಯಾಚಿತ್ರಗಳನ್ನ ತೆಗೆದುಕೊಂಡಂತಹ ನಮ್ಮ ನಿಶಾಂತ್ ರವರು ಕಳೆದ ವಾರ ಅವರ ಹುಟ್ಟುಹಬ್ಬವಾಗಿತ್ತು. ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಅವರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನ ಕೊಡ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನನಗೆ ಇಲ್ಲಿ ಬರಲಿಕ್ಕೆ ಏನೋ ಒಂದು ಖುಷಿ ಆಗುತ್ತೆ ಅಂದ್ರೆ, ಇಲ್ಲಿ ನನಗೆ 16-17 ಜಿಲ್ಲೆಯ ಮಕ್ಕಳು ಸಿಕ್ಬಿಡ್ತಾರೆ. ನಾನೇನೋ ಒಂದು ಸೇವೆ ಮಾಡಬೇಕು ಅಂದ್ರೆ 15 ಜಿಲ್ಲೆ ಮಕ್ಕಳಿಗೆ ನಾನು ಸೇವೆ ಮಾಡಿದಷ್ಟು ನನಗೆ ಒಂದು ಸಂತೋಷ ಸಿಗುತ್ತೆ. ಇಲ್ಲಿ ಬಳ್ಳಾರಿ ಮಕ್ಕಳಿದ್ದಾರೆ, ಧಾರವಾಡದವರಿದ್ದಾರೆ, ಕೊಡಗಿನವರಿದ್ದಾರೆ, ಮೈಸೂರು, ಕೊಳ್ಳೇಗಾಲ, ಬೀದರ್, ಯಾದಗಿರಿ. ಕೇಳಿದ್ರೆ ಇದೊಂದು ಸಂತೋಷ. ನಮ್ಮ ರಾಜ್ಯದ ಆಲ್ಮೋಸ್ಟ್ ಎಲ್ಲ ಒಂದು ಇಲ್ಲಿ ರೆಪ್ರೆಸೆಂಟೇಷನ್ ಐತೆ ಅಂತ ನಾನಾದ್ರೂ ಭಾವಿಸ್ಬೋದು. ನಾವು ಯಾವುದೇ ಕಾರ್ಯಕ್ರಮ ಮಾಡಿದ ತಕ್ಷಣ ಕೇಳ್ಕೊ ಒಂದು ಫೋನಲ್ಲಿ ಕೇಳಿದ ತಕ್ಷಣ ಗೀತಾ ಅಕ್ಕ ಅವರು ನಮಗೆ ಅವಕಾಶವನ್ನು ಕೊಡ್ತಾರೆ. ಅವರಿಗೂ ಕೂಡ ನಮ್ಮ ಸ್ನೇಹ ಬಳಗದ ಪರವಾಗಿ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸಮಾಜದಲ್ಲಿ ನಾನು ಯಾವುದೋ ವಾರದ ಒಂದಿನ ಮಾಡ್ತೀನಿ, ಆದರೆ ನಿರಂತರವಾಗಿ ಸಮಾಜಮುಖಿ ಕೆಲಸಗಳನ್ನ, ಜಾಗೃತಿ ಮೂಡಿಸುವಂತಹ ಕೆಲಸಗಳನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ನನ್ನ ಆತ್ಮೀಯರು ಆದಂತಹ ವಿಕ್ರಮ್ ಅಯ್ಯಂಗಾರ್ ಅವರು KMPK ಟ್ರಸ್ಟ್ನ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅವರು ಪ್ರತಿ ಚಳಿಗಾಲದಲ್ಲಿ ನಿರಾಶ್ರಿತರಿಗೆ ಹೊದಿಕೆ ಕೊಡುವಂತ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ತಾರೆ. ಅವರೇ ಮಾಡುವ ಎಲ್ಲ ಕಾರ್ಯಕ್ರಮಗಳನ್ನು ನನಗೆ ತುಂಬಾ ಅಚ್ಚುಮೆಚ್ಚಿನ ಕಾರ್ಯಕ್ರಮ ಅಂದ್ರೆ ಅವರು ಹೊದಿಕೆಯನ್ನು ಕೊಡ್ತಾರೆ. ಚಳಿಗಾಲದಲ್ಲಿ ವಯಸ್ಸಾದವರು ಎಲ್ಲ ನಿರಾಶ್ರಿತರು ಎಲ್ಲೋ ಬಸ್ ಸ್ಟ್ಯಾಂಡ್ ಅಲ್ಲಿ ಎಲ್ಲೋ ಮಲಗಿರೋರನ್ನ ಹುಡ್ಕೊಂಡೋಗಿ 11 ಗಂಟೆ ರಾತ್ರಿ, 1 ಗಂಟೆ ರಾತ್ರಿನಲ್ಲಿ ಅವರಿಗೆ ಒಂದು ಹೊದಿಕೆಯನ್ನು ಒದಿಸಿ ಆ ಸಂದರ್ಭದಲ್ಲಿ ಸಹಾಯವನ್ನ ಮಾಡ್ತಾರಲ್ಲ, ಅವರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ರೀತಿ ಈ ಒಂದು ಸಮಾಜಮುಖಿಯನ್ನ ಕೆಲಸವನ್ನ ಮಾಡಲಿ ಅಂತೇಳಿ ನಮ್ಮೆಲ್ಲ ಸ್ನೇಹ ಬಳಗ ಅವರಿಗೆ ಮತ್ತು ಅವರ ಟ್ರಸ್ಟ್ನ ಎಲ್ಲ ಸದಸ್ಯರು ಕೂಡ ಶುಭವನ್ನು ಹಾರೈಸ್ತೇವೆ. ಈ ಸಂದರ್ಭದಲ್ಲಿ ಅವರೊಂದೆರಡು ಮಾತಾಡಬೇಕು ಮಕ್ಕಳಿಗೆ, ಒಂದೆರಡು ಎರಡು ಮಾತು ಹೇಳಿ ಮಕ್ಕಳಿಗೆ ನಿಮ್ಮಲ್ಲಿ.
ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾದ ನಮ್ಮ ಎಸ್ ಪ್ರಕಾಶ್ ಪ್ರಿಯಾದರ್ಶನ್, ನಿಜವಾಗ್ಲೂ ಅವರ ಕೆಲಸ ನಿಜವಾಗ್ಲೂ ಭಾಳ ಖುಷಿ ಪಡುತ್ತೆ. ಏನಕ್ಕೆ ಎಲ್ಲರೂ ಒಂದು ವಾರ ಎರಡು ವಾರ ಮಾಡ್ಕೊಂಡು ಬಿಟ್ಬಿಡ್ತಾರೆ. ಬಟ್ ಇವರು ಸತತವಾಗಿ 181 ವಾರ, ಒಂದು ವಾರನೂ ಮಿಸ್ ಮಾಡದೆ ಯಾವುದೇ ಎಲ್ಲೇ ಯಾವುದೇ ಊರಿಗೆ ಹೋಗ್ಲಿ ಭಾನುವಾರ ಬಂದು ಇಲ್ಲಿ ರೆಡಿಯಾಗಿರ್ತಾರೆ ಈ ಕೆಲಸ ಮಾಡೋಕ್ಕೆ ಅಂತ. ನಿಜವಾಗ್ಲೂ ಅವರ ಕಮಿಟ್ಮೆಂಟು ಭಾಳ ನಮಗೆಲ್ಲ ಒಂಥರ ಸ್ಫೂರ್ತಿ ಇದ್ದಂಗೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಪ್ರಕಾಶ್ ಪ್ರಿಯದರ್ಶನ್ ಅವ್ರಿಗೆ ಇದೇ ಥರ ಭಗವಂತ ಇನ್ನೂ ಹೆಚ್ಚು ಶಕ್ತಿ ಕೊಡಲಿ. ಈ 181,881 ಆಗಲಿ. ಅದೇ ಶಕ್ತಿಯಲ್ಲಿ ನಾವು ಅವ್ರ ಜೊತೆಗೆ ನಿರಂತರವಾಗಿ ನಿಲ್ತೀವಿ. ಒಳ್ಳೆ ಕೆಲಸದಲ್ಲಿ ಅವ್ರ ಜೊತೆಗೆ ಈಗಾಗಲೇ ನಾವು ನಿಂತಿದ್ದೀವಿ, ಅವ್ರ ಜೊತೆಗೆ ಎಂದಿಗೂ ನಿಂತ್ಕೊತೀವಿ. ಮತ್ತು ಇದೇ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ಜನ್ಮದಿನಾಚರಣೆ ಮಾಡ್ತಿರುವ ನಮ್ಮ ಆತ್ಮೀಯ ಸ್ನೇಹಿತರಾದ ಮಂಜುನಾಥ್ ಅವರು, ಅವರದ್ದು ವಿಶೇಷ ಅಂತಂದರೆ ಭಾಳ ಸರಳತೆ. ನಿಜವಾಗ್ಲೂ ಅಧಿಕಾರಿಯಾಗಿ ಕೆಲಸ ಮಾಡುತ್ತಿದ್ರು ನಿರಂತರವಾಗಿ ಸಮಾಜದಲ್ಲಿ ಯಾರಾದರೂ ನಿರಾಶ್ರಿತರು ಹಾಗೂ ಬಡವರು ಕಂಡ್ರೆ ಸಹಾಯ ಮಾಡ್ತಾ ಇರ್ತಾರೆ, ಬಟ್ ಎಲ್ಲೂ ಕಾಣ್ಕೊಳ್ಳಲ್ಲ. ನಿಜವಾಗ್ಲೂ ಅವರ ಬರ್ತಡೇನೂ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಪ್ರಕಾಶ್ ಪ್ರಿಯದರ್ಶನ್ ಅವರು ಬನ್ನಿ ಇಲ್ಲಿ ಆಚರಣೆ ಮಾಡೋಣ ಅಂತಂದ್ರೆ, ಮತ್ತೆ ಕಳೆದ ವಾರ ನಮ್ಮ ಜನ್ಮದಿನ ಇದ್ದಾಗಲೂ ಇದೇ ಥರ ನಮ್ಮ ಕುವೆಂಪು ನಗರದಲ್ಲಿ ಒಂದು ಶಾಲೆ ಕರ್ಕೊಂಡೋಗಿ ಮಾಡಿದ್ರು. ಪ್ರತಿಯೊಬ್ಬ ಜನ್ಮದಿನಾಚರಣೆ ಅರ್ಥಪೂರ್ಣವಾಗಿರ್ಬೇಕು ಅಂತ ನೋಡಿ ಇವರು ಈ ಥರ ಕೆಲಸ ಮಾಡ್ತಾರೆ. ನಿಜಕ್ಕೂ ಸಂತೋಷ ಆಗುತ್ತೆ. ಇದೊಂದು ಶ್ಲಾಘನೀಯ ಕೆಲಸ ಅಂತ ಹೇಳೋಕ್ಕೆ ಇಷ್ಟ.
ಮಕ್ಕಳ ಹಂಗೆ ಒಂದು ವಿಶ್ವ.